ಆಮೇಲೆ ಇವ್ರು ಪದೇ ಪದೇ ಖರ್ಗೆ ಅವರ ಮಗ ಖರ್ಗೆ, ಹೌದ್ರಿ ನಾನು ಖರ್ಗೆ ಅವ್ರ ಮಗ, ನನ್ಗೆ ಹೆಮ್ಮೆ ಇದೆ. ನಿಮಗೆ ನಿಮ್ಮಪ್ಪನ ಬಗ್ಗೆ ಹೆಮ್ಮೆ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ನಮ್ಮ ತಂದೆಯವರು ಲಾಯರ್ ಓದ್ಬೇಕಂದ್ರೆ ನಮ್ಮ ಅಜ್ಜ ಅವ್ರು ಕಷ್ಟಪಟ್ಟು ಮಿಲ್ನಲ್ಲಿ ಕೆಲಸ ಮಾಡಿ ಅವರಿಗೆ ಲಾಯರ್ ಆಗಿ ಓದಿಸಿದ್ರು. ನಮ್ಮ ತಂದೆಯವರು ಕಷ್ಟಪಟ್ಟು ವಕಾಲತ್ ಮಾಡಿ ಶಿವರಾಜ್ ಪಾಟೀಲ್ ಅವರ ಹತ್ರ ರಾಜಕೀಯಕ್ಕೆ ಬಂದ್ರು. ಒಂದು ಆರ್ಡಿನರಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಇವತ್ತು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಅವ್ರ ಕಷ್ಟದಿಂದ ಇವತ್ತು ನಾವೆಲ್ಲರೂ, ನಾವು ಐದು ಜನ ನಾವೇನು ಇದೀವಿ, ಎಲ್ಲರೂ ಬೆಂಗಳೂರಿಗೆ ಬಂದು ಓದಿದ್ದೀವಿ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಇರ್ಬೋದು, ಡಿ ಆರ್ ಡಿ ಒನಲ್ಲಿ ಕೆಲಸ ಮಾಡಿದೀವಿ, I R S pass ಆಗಿದ್ದೀವಿ, ಡಬಲ್ ಡಿಗ್ರಿ ಮಾಡಿದ್ದಾರೆ ಎಲ್ಲರೂ ನಮ್ಮ ಮನೆಯಲ್ಲಿ. ನಾನು ಮೂರು ಸರಿ ಆರ್ಸ್ ಬಂದಿದ್ದೀನಿ. ನನಗೆ ನಮ್ಮ ತಂದೆಯವರ ಆಶೀರ್ವಾದ ಇದೆ, ತಾಯಿದ ಆಶೀರ್ವಾದ ಇದೆ, ಕುಟುಂಬದ ಆಶೀರ್ವಾದ ಇದೆ, ಜನರ ಆಶೀರ್ವಾದ ಇದೆ. ನಿಮ್ಮ ತಂದೆಯವರು ಕಷ್ಟಪಟ್ಟಿಲ್ಲ ಅಂದ್ರೆ ನನ್ನ ತಪ್ಪೇನು? ನಿಮ್ಮ ತಂದೆಯವರು ಕಷ್ಟಪಟ್ಟು ನಿಮ್ಗೆ ಓದಿಸ್ತ್ರಲ್ಲ, ಏನೋ ಜರ್ನಲಿಸ್ಟೋ ಏನೋ ಆದ್ರಿ, ಅದಾದ್ಮೇಲೆ ರಾಜಕೀಯಕ್ಕೆ ಬಂದ್ರಿ. ಈಗ ಅವರಿಗೆ ಆಂಬಿಷನ್ ಇರ್ಲಿಲ್ಲ ಅಂದ್ರೆ ನಾನೇನ್ ಮಾಡಿದ್ರಿ? ಖರ್ಗೆ ಸಾಹೇಬ್ರಿಗೆ ಒಂದ್ ಛಲ ಇತ್ತು, ನಾನು ಪೊಲಿಟಿಷಿಯನ್ ಆಗ್ಬೇಕು ಅಂತ ಆದ್ರು. ಅದಾದ್ಮೇಲೆ ನನ್ಗೊಂದ್ ಛಲ ಇದೆ, ನಾನು ಏನೋ ಮಾಡ್ಬೇಕಂತ ಮಾಡ್ತಾ ಇದ್ದೀನಿ. ಪದೇ ಪದೇ ನಿಮ್ಮಪ್ಪ ನಿಮ್ಮಪ್ಪ ಅಂತ, ಹೌದ್ರಿ ನಮ್ಮಪ್ಪ ಸ್ಥಾನಮಾನ ಕೊಟ್ಟಿದ್ದಾರೆ ನಂಗೆ ಸಮಾಜದಲ್ಲಿ. ನಿಮ್ಮಪ್ಪ ಕೆಲಸ ಸರಿಯಾಗಿ ಇಷ್ಟಪಟ್ಟಿಲ್ಲ ಅಂದ್ರೆ ನಮ್ಮಪ್ಪಂಗೆ ಯಾಕೆ ಹೇಳ್ತೀರಾ?